ನಮಗೆ ಡಿ ಕೆ ಸುರೇಶ್ ಈ ಕಡೆ ಭಾರಿ ಕೆಲಸ ಅನುಕೂಲ ಮಾಡಿಕೊಟ್ಟಿದ್ದಾರೆ ಜನಗಳಿಗೆಲ್ಲ. ರೋಡು, ರಸ್ತೆ, ನೀರು ಎಲ್ಲ ಮಾಡಿದ್ದಾರೆ. ಎರಡು ಮೂರು ಸರಿಯಿಂದ ಅವ್ರಿಗೆ ಗೆಲ್ಲ ನಮ್ಮ ಗ್ರಾಮಗಳು ಮೆಜಾರಿಟಿ ಕೊಡ್ತಾಯಿದ್ದೀವಿ. ಈ ಸರಿನೂ ಅವ್ರಿಗೇ ನೈಂಟಿ ಪರ್ಸೆಂಟ್ ಅವ್ರಿಗೇ ಹೋಪಿದೆ. ರಸ್ತೆ ಕೆಲಸಗಳು, ರೋಡು, ನೀರು, ಇನ್ನೇನು ನಮ್ಮ ಸ್ವಾರ್ಥಕ್ಕೇನು ಕೆಲಸ ಇಲ್ಲ, ಗ್ರಾಮಕ್ಕಾಗೋ ಅಂಥ ಕೆಲಸಗಳು ಮಾಡಿದ್ದಾರೆ ಅವರು. ಸ್ವಾರ್ಥದ ಕೆಲಸ ಏನಿಲ್ಲ. ಸಾವಿರಾರು ಜನ ತಿರುಗಾಡೋ ರಸ್ತೆಗಳು, ನೀರಿಂದಿದೆ, ಕುಡಿಯೋ ನೀರು ಅನುಕೂಲ ಮಾಡಿದ್ದಾರೆ. ಅವ್ರ ಕೆಲಸ ಇನ್ನೂ ಬೇಕಾದಷ್ಟಿದೆ, ಮಾಡ್ತಾರೆ ಅನ್ನೋದು ನಮಗೆ ಭರವಸೆ ಇದೆ.
ಈಗ ಎರಡು ಸಾವಿರ ರೂಪಾಯಿ ದುಡ್ಡು ಹಾಕ್ತವ್ರೆ, ವಿಧವೆ ಪೆನ್ಷನ್ ಹಾಕ್ತವ್ರೆ, ಮಕ್ಳಿಗೆ ಸ್ಕೂಲ್ ತವಿಂದನೂ ಕೊಟ್ಟವ್ರೆ, ಮಕ್ಳಿಗೆ ಬಟ್ಟೆ ಕೊಟ್ಟವ್ರೆ, ಸ್ಕೂಲ್ ತವಿಂದನೂ ಕೊಟ್ಟವ್ರೆ, ಆಮೇಲೆ ಬಿಸಿ ಊಟ ಕೊಡ್ಸವ್ರೆ. ನಮ್ಮ ಮಕ್ಳಿಗೆ ಓದಿ ಬರ್ದವೆ, ಆದ್ದರಿಂದ ನಮಗೆ ಬಟ್ಟೆಗಳು ಕೊಟ್ಟವ್ರೆ ಮಕ್ಕಳಿಗೆ. ನಮಗೀಗ ವಿಧವೆ ವೇತನ ಕೊಡ್ತವ್ರೆ. ನಮ್ಮ ಜಮೀನಿಗೋಸ್ಕರ ಇಪ್ಪತ್ತು ವರ್ಷ ಹೋರಾಟ ಮಾಡಿದೆ, ತಾಲೂಕು ಆಫೀಸ್ ಮುಂದೆಗಡೆ ಹೋಗೋಗಿ ಬೇಡೀನಿ, ಯಾರೂ ಮನ್ಸಿಗೆ ಹಾಕೊಂಡಿರ್ಲಿಲ್ಲ. ಆ ಕೊನೆಗೆ ಹೋಗಿ ನಮ್ಮ ನಮ್ಮ ರಂಗನಾಥ ಸ್ವಾಮಿಯವರು ನಮ್ಮೂರಿಗೆ ಬಂದರು. ಬಂದಾಗ ನಾನು ಅವ್ರನ್ನೋಗಿ ಮೂರು ನಾಲ್ಕು ಸತಿ ನಾನು ಕೇಳ್ಕೊಂಡೆ, ಕೈ ಮುಗ್ದು, ನಮ್ಮ ಜಮೀನು ಈ ಥರ ಹಾಳಾಗೋಯ್ತದೆ ಸ್ವಾಮಿ, ನಮಗೆ ಖಾತೆ ಆಗಿಲ್ಲ, ಮಾಡಿಸ್ಕೊಡಿ ಸ್ವಾಮಿ ಅಂತ. ಆಯ್ತಮ್ಮ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ನನ್ನ ಮಖ ನೋಡಿ ಅವರು ಐದಾರು ಸತಿ ನಾನು ಕೇಳ್ಕೊಂಡಿದ್ಕೆ ಊರಿಗೆ ಬಂದಾಗ ನಾನು ಅವ್ರನ್ನ ಕೇಳ್ಕೊಂಡಿದ್ಕೆ ಅವರು ಸೆಕ್ರೆಟ್ರಿ ಸಾಹೇಬ್ರಿಗೆ ಹೇಳಿ ಆ ಜಮೀನ ನಮಗೆ ನಮ್ಮದು ಐದಾರು ಮನೆ ಗ್ರಾಮ ಜಾ ಜನಕ್ಕೆ ಒಳ್ಳೇದಾಗಂತೆ ನಮಗೆ ಈ ತೋಟಿನ ಮತ್ತು ಜಮೀನು ಖಾತೆ ಮಾಡಿಸ್ಕೊಟ್ಟವ್ರೆ ಸ್ವಾಮಿ. ಅದು ಅಳತೆ ಆಗಬೇಕು ಅವ್ರ ಕಡೆಯಿಂದನೇ, ನಮಗೆ ಒಳ್ಳೇದಾಗಬೇಕು. ನಮ್ಗೆ ಒಳ್ಳೇದಾಗ ಮಾಡಿಕೊಟ್ಟವ್ರೆ ಸ್ವಾಮಿ. ನಮಗೆ ಎರಡು ಸಾವಿರ ರೂಪಾಯಿ ಬಂದಿತ್ತು, ಅನುಕೂಲ ಆಯಿತು. ಮಾತ್ರೆ ತೊಗೋತೀವಿ, ಆಸ್ಪತ್ರೆಗೆ ತೋರ್ಸ್ಕೊತಾ ಇದ್ದೀವಿ, ಅದರಿಂದ ನಮ್ಗೆ ತುಂಬ ಎಲ್ಪ್ ಆಗಿದೆ ಸ್ವಾಮಿ. ಎರಡು ಸಾವಿರ ರೂಪಾಯಿಂದ ಎರಡು ಕೋಟಿನೇ ಥರನೇ ನಮಗೆ ಸಮಸ್ಯೆ ಬಗೆಹರಿತಾ ಇದೆ ಸ್ವಾಮಿ. ನಮ್ಮ ಜೀವನ ಅದರಿಂದ ಅನುಕೂಲ ಆಯ್ತಾಯಿದೆ. ಅವ್ರ ಕಡೆಯಿಂದ ನಮ್ಗೆ ತುಂಬ ಅನುಕೂಲ ಆಗದೆ, ಒಳ್ಳೇದಾಗದೆ. ನಮ್ಗೆ ಆ ಸರ್ಕಾರನೇ ಬರಬೇಕು, ಕಾಂಗ್ರೆಸ್ ಸರ್ಕಾರನೇ ನಮ್ಗೆ ಬೇಕು, ನಮ್ಗೆ ಅವರೇ ಇರಬೇಕು. ನಮ್ಗೆ ಒಳ್ಳೇದು ಮಾಡ್ತಾವ್ರೆ, ಬಡವ್ರನ್ನೆಲ್ಲ ಕೈ ಹಿಡಿತಾವ್ರೆ, ಬಡವ್ರಿಗೆ ಎಲ್ಪ್ ಮಾಡ್ತಾವ್ರೆ, ಅಂಥವರೇ ಬೇಕು ಸ್ವಾಮಿ ನಮಗೆ.
ಡಿ ಕೆ ಸುರೇಶ್ ಅವ್ರು ಗೆಲ್ಲಿ ಅಂತ ಇದು ಮಾಡ್ತೀವಿ. ಎಲ್ಲದಕ್ಕೆ ಒಳ್ಳೇದು ಮಾಡವ್ರೆ, ಎಲ್ಲ ಇದು ಮಾಡ್ತವ್ರಲ್ಲ, ಎಲ್ಲ ಜನಕ್ಕೆ ಒಳ್ಳೇದಾದರೆ ಎಲ್ಲರಿಗೂ ಅನುಕೂಲನೇ ಅಲ್ವಾ ಸರ್? ಬ್ರಿಡ್ಜ್ ಕಟ್ಟವ್ರೆ, ರೋಡ್ ಇದು ಮಾಡವ್ರೆ, ಎಲ್ಲ ಒಳ್ಳೆ ಕೆಲಸನೇ ಮಾಡ್ತವ್ರಲ್ವಾ? ತುಂಬ ಅನುಕೂಲನೂ ಆಗ್ತಾಯಿದೆ ಸರ್. ಎಲ್ಲರ್ಕಿಂತ ಬಡವ್ರಿಗೆ ಮಾತ್ರ, ಮುದುಕಿಯರ್ಗೆ ಮೋಟ್ಕರಿಗೆಲ್ಲ, ಮಾತ್ರೆಗಳಿಗೆ, ಆಸ್ಪತ್ರೆಗಳಿಗೆಲ್ಲ ಅನುಕೂಲ ಆಯ್ತೈತೆ ಸರ್. ಮಹಿಳೆಗರಿಗೆ ಮಾತ್ರ ಅಂತೂ ತುಂಬ ಸಹಾಯ ಆಗ್ತೈತೆ.
ಡಿ ಕೆ ಸುರೇಶ್ ಗೆಲ್ತಾರೆ. ಎಚ್ ಡಿ ಎಸ್ ಅನುಕೂಲ ಮಾಡಿಕೊಟ್ಟಾರೆ ರೈತರಿಗೆ. ಆಮೇಲೆ ಸೇತುವೆಗಳು, ಆಮೇಲೆ ನಮ್ಮಲ್ಲಿ ನಮ್ಮ ಗ್ರಾಮದಲ್ಲಿ ನಡೆದಂಥ ಸಿ ಸಿ ರಸ್ತೆ ಇರ್ಬೋದು, ಆಮೇಲೆ ಪಂಚಾಯತಿ ವ್ಯವಸ್ಥೆ ಇರ್ಬೋದು, ನರೇಗಾ ಯೋಜನೆಯಲ್ಲಿ ರೈತರಿಗೆ ಹೆಚ್ಚಿನ ಸಮಸ್ಯೆ ಇದ್ಬಿಟ್ಟವ್ರೆ. ಎರಡು ಎರಡು ಬೋರ್ಗೆ ಒಂದು I P set ಮಾಡೋಕ್ಕೆ ಟಿ ಸಿ ಮಾಡಿಸ್ಕೊಟ್ಟವ್ರೆ. ಎಚ್ ಡಿ ಎಸ್ ಅವರಿಂದನೇ ಆಗಿರೋದು.